ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 bhakthi SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ಇಲ್ಲಿ ಒಂದು ಇಂಪಾರ್ಟೆಂಟ್ ಟಿಪ್ನ ಶೇರ್ ಮಾಡ್ತಿದ್ದೀನಿ. ಅದು ಏನು ಅಂದರೆ, ಸಾಲ ಮುಕ್ತಾಯ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ತುಂಬ ಸಮಸ್ಯೆ ಆಗ್ತಿದೆ. ನಾವೆಷ್ಟು ಟ್ರೈ ಮಾಡಿದ್ರು ಒಳ್ಳೆ ಒಳ್ಳೆ ಟಿಪ್ಸ್ನ ನಾವು ಫಾಲೋ ಮಾಡ್ತಿದ್ರು ನಮಗೆ ಕಷ್ಟ ಆಗ್ತಾ ಇದೆ. ಇನ್ನೂ ಈಸಿಯಾಗಿರೋ ಒಂದು ಟಿಪ್ ಯಾವ್ದಾರ ಇದ್ದರೆ ಅಂತ ನೀವು ಯೋಚನೆ ಮಾಡೋದಾದರೆ ಈ ಒಂದು ಟಿಪ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅದು ಯಾವ ಥರ ಅಂದರೆ, ಇದು ಕೇವಲ ನಿಮಗೆ ಮೂರೇ ಮೂರು ವಾರದಲ್ಲಿ ರಿಸಲ್ಟ್ ಸಿಗುವಂಥದ್ದು. ಈ 3 ವಾರ ನೀವು ಈ ಒಂದು ಟಿಪ್ನ ಫಾಲೋ ಮಾಡಿದ್ರೆ ನಿಮ್ಮ ಸಾಲ, ನಾನು ಈಗ ಹೇಳ್ತಾ ಇರೋ ಒಂದು ಇಂಗ್ರೀಡಿಯೆಂಟ್ ಯಾವ ರೀತಿ ಕರಗಿ ಹೋಗುತ್ತೋ ಅದೇ ಥರ ನಿಮ್ಮ ಸಾಲ ಅನ್ನೋದು ಕರಗಿ ಹೋಗುತ್ತೆ. ಅದು ಯಾವ ಥರ ಮಾಡಬೇಕು ಅನ್ನೋದು ಇನ್ನು ಲೇಟ್ ಮಾಡಿದ್ರೆ ಹೇಳ್ಬಿಡೋಣ. ಇದಕ್ಕೆ ಬೇಕಾಗಿರೋದೆಲ್ಲ ನೀವು ಒಂದು ರೆಡ್ ಕ್ಲಾತ್ ತಗೋಬೇಕು, ಸ್ಕ್ವಯರ್ ಆಗಿರೋ ರೆಡ್ ಕ್ಲಾತ್ ತಗೋಬೇಕು. ಮಂಗಳವಾರ ಮಾಡಬೇಕು, 3 ಮಂಗಳವಾರ ಮಾಡಬೇಕು. ತಾಯಿ ಲಕ್ಷ್ಮಿ ಮುಂದೆ ಪೂಜೆ ಮಾಡಿಬಿಟ್ಟು, ಅಂದರೆ ಒಂದು ದೀಪಾರಾಧನೆ ಮಾಡಿಬಿಟ್ಟು 2 ಕಡ್ಡಿ ಬತ್ತಿ ಅಂಟಿಸ್ಬಿಟ್ಟು ಕೆಂಪು ಹೂವನ್ನು ಆಕೆಗೆ ಇಟ್ಬಿಟ್ಟು ಪೂಜೆ ಮಾಡಿ ನಿಮ್ಮ ಸಂಕಲ್ಪ ಎಲ್ಲ ಹೇಳ್ಕೊಂಡು ನೀವು ಯಾರಿಗೆ ಎಷ್ಟು ಹಣ ಕೊಡಬೇಕೋ ಇದನ್ನೆಲ್ಲ ಹೇಳ್ಕೊಬೇಕಾಗ್ತದೆ. ಅಲ್ಲಿ ಒಂದು ರೆಡ್ ಕ್ಲಾತ್ನ ಹಾಕ್ಬಿಡಿ, ಆ ಫೋಟೋ ಮುಂದ್ಗಡೆ ಅಥವಾ ವಿಗ್ರಹ ಮುಂದ್ಗಡೆ ಒಂದು ರೆಡ್ ಕ್ಲಾತ್ನ ಹಾಕ್ಬಿಟ್ಟು ಅದರ ಮೇಲೆ ಇಷ್ಟು ಒಂದು ಸೈಜ್ದು ಒಂದು 1/4 kg ಅಥವಾ ½ kg ಅಥವಾ 1 kg ಬೇಕಿದ್ರೂ ತಗೋಬೋದು. ನೀವು ಬೆಲ್ಲವನ್ನು ತಗೋಬೇಕಿಲ್ಲಿ. ಬೆಲ್ಲದಿಂದ ತುಂಬಾ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಮನಿನ ಅಟ್ರ್ಯಾಕ್ಟ್ ಮಾಡೋಕ್ಕಾಗ್ಬೋದು, ನಮಗಿರೋ ಒಂದು ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋಕ್ಕಾಗ್ಬೋದು. ಈ ಒಂದು ಟಿಪ್ಪಲ್ಲಿ ನಿಮ್ಮ ಸಾಲನ ಮುಕ್ತಾಯ ಮಾಡ್ಕೊಳ್ಳೋ ಪರಿಹಾರ ಬಗ್ಗೆ ನಾನು ಇಲ್ಲಿ ಹೇಳ್ತಿದ್ದೀನಿ. ಸೊ ಸಾಲನ ಅವಾಯ್ಡ್ ಮಾಡ್ಲಿಕ್ಕೆ, ಅಂದರೆ ಅದನ್ನು ಶಾಶ್ವತವಾಗಿ ಝೀರೋ ಮಾಡಿಬಿಡೋದಕ್ಕೆ ಈ ಒಂದು ಟಿಪ್ ನಿಮಗೆ ಯೂಸ್ ಆಗುತ್ತೆ. ಯಾವ ರೀತಿ ಮಾಡಬೇಕು, 3 ವೀಕ್ಸಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಕೊಡೋವಂಥ ಟಿಪ್ ಇದು. ಇಷ್ಟು ಸೈಜ್ ಅಥವಾ ಇನ್ನೂ ದೊಡ್ಡದೆ, ನಾನು 1 kg ಬೇಕಾದರೂ ತಗೊತೀನಿ, ಯಾಕಂದರೆ ನನಗೆ ಈ ಸಾಲದ ಟೆನ್ಷನ್ನಿಂದ ಬೇಗ ಹೊರಗಡೆ ಬರಬೇಕು ಅಂದ್ಕೊಂಡವರು ನೀವು 1 kg ಬೇಕಿದ್ರೂ ತಗೊಳ್ಳಿ, ½ kg ಬೇಕಿದ್ರೂ ತಗೊಳ್ಳಿ, 1/4 kg ಬೇಕಿದ್ರೂ ತಗೊಳ್ಳಿ. ದೊಡ್ಡ ಸೈಜ್ ಆಗಿರೋ ಬೆಲ್ಲನ ಆ ಬಟ್ಟೆನಲ್ಲಿ ಇಟ್ಬಿಟ್ಟು ತಾಯಿ ಮುಂದ್ಗಡೆ ಆ ಬಟ್ಟೆ ಆ ಬೆಲ್ಲ ಇಟ್ಬಿಟ್ಟು ಫಸ್ಟ್ ಸಂಕಲ್ಪ ಮಾಡ್ಕೊಳ್ಳಿ, ನನಗೆ ಇಷ್ಟು ಸಾಲ ಇದೆ, ಇದು ನಾನು ಕೊಟ್ಬಿಡಬೇಕು, ಇಂಥ ವ್ಯಕ್ತಿಗೆ ಕೊಡಬೇಕು ಅಂತ ಪ್ರೇಯರ್ ಮಾಡ್ಕೊಳ್ಳಿ. ಅಮ್ಮ ನನಗೆ ಸಾಲ ತೀರ್ಸ್ಲಿಕ್ಕಾಗ್ತಾ ಇಲ್ಲ, ಸಪೋರ್ಟ್ ಮಾಡು ಅಂತ ಬೇಡ್ಕೊಳ್ಳಿ. ಕೊನೆಗೆ ಅದನ್ನು ಮೂಟೆ ಕಟ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟು ನೀರು ಹರಿಯೋ ಅಂಥ ಜಾಗದಲ್ಲಿ ಎಸೆದು ಬಿಡಬೇಕು. ಆ ನೀರಿಗೆ ಎಸೆದು ಬಿಡಬೇಕು. ಸೊ ಏನು ನೀವು ಪೂರ್ವಕ್ಕೆ ಮುಖ ಮಾಡಿಬಿಟ್ಟು ಅದನ್ನು ಎಸೆದು ಬಿಡಬೇಕು, ಆ ನೀರಿಗೆ ಎಸೆದು ಬಿಡಿ. ಈ ಥರ ನೀವು 3 ಮಂಗಳವಾರ ಮಾಡೋದ್ರಿಂದ ಸೇಮ್ ಮತ್ತೆ ನೆಕ್ಸ್ಟ್ ಮಂಗಳವಾರ ಸೇಮ್ ಅದೇ ಪ್ರೋಸೆಸ್ ಮಾಡಬೇಕು. ಬೆಟರ್ ನೀವು ಮಾರ್ನಿಂಗ್ ಟೈಮಲ್ಲಿ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ. ಆಗಿಲ್ಲ ಅಂದಿರೋರು ಟ್ಯೂಸ್ಡೇ ನೀವು ಬೆಳಗಿಂದ ಸಾಯಂಕಾಲವರೆಗೂ ಮಾಡಬಹುದು. ಆದರೆ ಬೆಳಗಿನ ಟೈಮಲ್ಲಿ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಂಗಳವಾರ ಮಂಗಳವಾರ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಾವು ಮಂಗಳವಾರ ಏನೇ ಒಂದು ಕೆಲಸ ಮಾಡಿದ್ರು ಅದು ರಿಪೀಟ್ ಆಗುತ್ತೆ.
ಸೊ ನೀವೇ ಒಂದು ಈ ಪ್ರಕ್ರಿಯೆ ಅಂದರೆ ತಾಯಿನ ಬೇಡ್ಕೊಳ್ಳೋದಾಗಲಿ, ಸಾಲ ತೀರಿಸ್ಬಿಡಬೇಕು ಅನ್ನೋ ಇಂಟೆನ್ಷನ್ ಆದರೂ ನಿಮ್ಮ ಮೈಂಡ್ಸೆಟ್ಟಲ್ಲಿ ಫಿಕ್ಸ್ ಮಾಡ್ಕೊತೀರಲ್ಲ, ಇಂಥವ್ರಿಗೆ ಇಷ್ಟು ಕೊಡಬೇಕಪ್ಪ, ನಾನು ಕೊಟ್ಬಿಡಬೇಕು ಕೊಟ್ಬಿಡಬೇಕು ಅಂತ ನೀವು ಯಾವುದು ಪದೇ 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 ನೀವು ಸಬ್ಕಾನ್ಷಿಯಸ್ ಮೈಂಡ್ಗೆ ಹೇಳ್ತೀರೋ ಅದು ಅಲ್ಲಿ ಕುತ್ಕೊಂಡ್ಬಿಡ್ತದೆ. ಈಸಿಯಾಗಿ ನೀವೇ ಕ್ರಿಯೇಟ್ ಮಾಡ್ಕೊತೀರಾ. ಇಷ್ಟು ಸಾಲ ತೀರಿಸ್ಬಿಡ್ಬೇಕು ಅನ್ನೋದು ನಿಮ್ಮ ಇಂಟೆನ್ಷನ್ ಆಗೋಗುತ್ತೆ. ಅದ್ರ ಕಡೆನೇ ಫೋಕಸ್ ಕೊಡ್ತೀರಾ, ಬೇಗ ಋಣಮುಕ್ತರ ಆಗ್ತೀರಾ. ಹಾಗಾಗಿ ಟ್ಯೂಸ್ಡೇ ಈ ಒಂದು ಪ್ರಕ್ರಿಯೆಯನ್ನು ಮಾಡೋದ್ರಿಂದ ತಾಯಿ ಕೃಪೆನೂ ಇರುತ್ತೆ, ಸಪೋರ್ಟ್ ಇರುತ್ತೆ, ಜೊತೆಗೆ ನಿಮಗೆ ಪಾಸಿಟಿವ್ ಮೈಂಡ್ಸೆಟ್ ಬಂದಿರುತ್ತೆ ಸಾಲ ತೀರಿಸ್ಬಿಡ್ಬೇಕು ಅಂತ. ನೀವು ಡೆಫಿನೆಟ್ಲಿ ಆ 3 ವೀಕ್ಸ್ ಆಗೋಷ್ಟಕ್ಕೆ ನಿಮ್ಮ ಸಾಲ ತೀರಿರುತ್ತೆ, ಡೆಫಿನೆಟ್ಲಿ ತೀರುತ್ತೆ. ಏನಂದರೆ ದೃಢ ಸಂಕಲ್ಪದಿಂದ ಇಟ್ಕೋಬೇಕು, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಮಾಡಬೇಕು. ನೀವು ದೃಢ ಸಂಕಲ್ಪ ಅನ್ನೋದನ್ನು ನೀವು ಡೆವಲಪ್ ಮಾಡ್ಕೊಬೇಕು ಡೇ ಬೈ ಡೇ. ಈ ರೀತಿ ನೆಕ್ಸ್ಟ್ ಟ್ಯೂಸ್ಡೇನು ಸೇಮ್ ಅದೇ ಥರ ಒಂದು ಕೆಂಪು ಬಟ್ಟೆ, ಬೆಲ್ಲ, ಪ್ರಾರ್ಥನೆ ಮಾಡ್ಕೊಳ್ಳೋದು, ನಿಮ್ಮ ಒಂದು ಇಚ್ಛೆನ ಹೇಳ್ಕೊಳ್ಳೋದು ಸಾಲದ ವಿಮುಕ್ತಿ ಬಗ್ಗೆ. ಆಮೇಲೆ ಆ ಮೂಟೆ ತಗೊಂಡೋಗಿ ಹರಿಯೋ ನೀರಂತಿಗೆ ಹಾಕ್ಬಿಡ್ಬೇಕು. ಇಲ್ಲಿ ಕಲ್ಯಾಣಿನಲ್ಲೇ ಹಾಕ್ಬಾರ್ದು, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ದೇವಸ್ಥಾನಗಳ ಹತ್ರ, ಕಲ್ಯಾಣಿಗಳ ಹತ್ರ ಹಾಕ್ಬಾರ್ದು, ಹರಿಯೋ ನೀರು ಕಡೆ ಹಾಕಬೇಕು. ಅದು ಅಲ್ಲಿಂದ ಹೊಟ್ಟೋಗ್ಬೇಕು. ನೀವು ಹಾಕಿರ್ತೀರಲ್ಲ, ಅದು ಹರಿದ್ಕೊಂಡು ಹೊಟ್ಟೋಗ್ಬೇಕು, ಅಲ್ಲೇ ಸ್ಟೇ ಆಗಬಾರ್ದು. ಅದಕ್ಕೆ ಹೇಳ್ತಾ ಇದ್ದೀವಿ, ಹರಿಯೋ ಅಂಥ ನೀರು ಕಡೆ ಈ ಒಂದು ಮೂಟೆನ ತಗೊಂಡೋಗಿ ಹಾಕಿ, ಅಥವಾ ಕಾಲುವೆಗಳ ಹತ್ರ ಬೇಕಿದ್ರೂ ಹಾಕ್ಬೋದು. ಒಳ್ಳೆ ನೀರು ಇರೋ ಅಂಥ ಕಾಲುವೆ ಜಾಗದಲ್ಲಿ ಹಾಕಬೇಕು. ಈ ರೀತಿ ಸೇಮ್ ಥರ್ಡ್ ಟ್ಯೂಸ್ಡೇನು ಸೇಮ್ ರಿಪೀಟ್ ಮಾಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಸಾಲ ಬೇಗ ತೀರುತ್ತದೆ. ನೀವು ಯಾರಿಗೆ ಎಷ್ಟು ಕೊಡಬೇಕು, ಅವ್ರ ಹೆಸರು, ಇಷ್ಟು ಹಣ ಅಂತ ಬೇಕಿದ್ರೂ ಹೇಳ್ಕೊಬೋದು. ಈ ಒಂದು ಪ್ರೇಯರ್ ನೀವು ಮಾಡೋವಾಗ ಅಂದರೆ ನೀರ ಹತ್ರ ನಿಂತ್ಕೊಂಡು ಅಲ್ಲಿ ಆ ಮೂಟೆನ ಎಸೆಯೋವಾಗ ಬೇಕಿದ್ರೆ ಅವ್ರ ಹೆಸರು, ಎಷ್ಟು ದುಡ್ಡು ಕೊಡಬೇಕು ಅನ್ನೋದೆಲ್ಲ ನೆನೆಸ್ಕೊಂಡು ಕೊಟ್ಬಿಡ್ಬೇಕಪ್ಪ, ನಾನು ಬೇಗ ಇವ್ರಿಗೆ ಸೇರಿಸ್ಬಿಡ್ಬೇಕು ಹಣ, ನನ್ನ ಒಂದು ಕಷ್ಟಕ್ಕೆ ಅವರು ಕಷ್ಟ ಕಾಲದಲ್ಲಿ ಸಪೋರ್ಟ್ ಮಾಡಿದ್ದಾರೆ, ಇಂಥ ಟೈಮಲ್ಲಿ ನಂಗೆ ಸಪೋರ್ಟ್ ಮಾಡಿದ್ದಾರೆ, ನಾನು ಅವ್ರಿಗೆ ತೀರಿಸ್ಬಿಡ್ಬೇಕು, ಅದಕ್ಕೆ ಸಪೋರ್ಟ್ ಮಾಡು. ತೀರಿಸ್ಬಿಟ್ಟಂಗೆ ಬೇಕಾದ್ರೂ ನೀವು ವಿಜುವಲೈಸೇಷನ್ ಮಾಡ್ಕೋಬಹುದು. ಯಾಕಂದರೆ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಿ ಅದನ್ನೇ ಫಿಕ್ಸ್ ಮಾಡ್ಕೊತೀರ ತಲೆನಲ್ಲಿ, ಆ ರಿಸಲ್ಟೇ ನಿಮಗೆ ಬರುತ್ತೆ. ಓಕೆ, ಈ ರೀತಿ ಮಾಡಿ ನೋಡಿ. 3 ಮಂಗಳವಾರ ಈ ಥರ ಮಾಡೋದ್ರಿಂದ ಸಾಲ ಬೇಗ ತೀರುತ್ತದೆ. ಓಕೆ.